तुमको तो भाईचारा की आड़ में सनातन धर्म को नाश करना है।
ಸನಾತನ ಧರ್ಮದ ಶ್ರೇಷ್ಠತೆಯನ್ನ ಜಗತ್ತೇ ಮೆಚ್ಚಿ ಕೊಂಡಾಡ್ತಾ ಇರುವಂತಹ ಸಂಭ್ರಮ ಅಂದ್ರೆ ಅದು ಮಹಾಕುಂಭ. ಈ ಕುಂಭಮೇಳದ ಸಂದರ್ಭದಲ್ಲಿ, ಮಹಾಕುಂಭದ ಸಂದರ್ಭದಲ್ಲಿ ಅಖಂಡ ಹಿಂದೂ ರಾಷ್ಟ್ರದ ಸಂವಿಧಾನವನ್ನ ಸಿದ್ಧ ಮಾಡಲಾಗಿದೆ. ಅಂದ್ರೆ ಈಗಿರುವಂತಹ ಭಾರತದ ಸಂವಿಧಾನ ಇದೆ, ಅದಕ್ಕೆ ಪ್ರತಿಯಾಗಿ ಇದು ಅಖಂಡ ಹಿಂದೂ ರಾಷ್ಟ್ರ ಆದಾಗ ಭಾರತ ಆಗಬೇಕು, ಅದಕ್ಕಾಗಿ ಒಂದು ಸಂವಿಧಾನವನ್ನು ಸಿದ್ಧಪಡಿಸಲಾಗಿದೆ. ಅದಕ್ಕಾಗಿಯೇ ಈ ನಮ್ಮ ಡಾಕ್ಟರ್ BR Ambedkar ಬರೆದಂಥ ಸಂವಿಧಾನದಲ್ಲಿರುವಂಥ ನೀತಿ ನಿಯಮಗಳನ್ನು ಕೂಡ ಅಲ್ಲೂ ರೂಪಿಸಲಾಗಿದೆ. ಭಾರತದ ಸಂವಿಧಾನದಲ್ಲಿ ಇದುವರೆಗೂ 300 ತಿದ್ದುಪಡಿ ಮಾಡಲಾಗಿದೆ. ಆದರೆ ನಮ್ಮ ಧರ್ಮಶಾಸ್ತ್ರಗಳಿಗೆ ತಿದ್ದುಪಡಿ ಮಾಡಿಲ್ಲ. ಅಂದರೆ ವೇದ, ಉಪನಿಷತ್ತುಗಳು, ಹಾಗೆ ಭಗವದ್ಗೀತೆ, ಈ ರೀತಿಯ ಈ ಧರ್ಮಶಾಸ್ತ್ರಗಳೇನಿದೆ, ಅಂದರೆ ಬದುಕಿಗೆ ಮಾರ್ಗದರ್ಶಕ ಸೂತ್ರಗಳು ಅಂತೇನಿದೆ, ಅದಕ್ಕೆ ತಿದ್ದುಪಡಿಯನ್ನು ಮಾಡಿಲ್ಲ. ಅಂತಹ ಶ್ರೇಷ್ಠವಾದಂತಹ ಬದುಕಿನ ವಿಧಾನ ಇದು ಸನಾತನ ಅನ್ನೋದು. ಅದಕ್ಕಾಗಿ ನಾವು ಈ ಅಖಂಡ ಭಾರತದಲ್ಲಿ ಹಿಂದೂ ರಾಷ್ಟ್ರದ ಸಂವಿಧಾನವನ್ನು ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಸಂವಿಧಾನವನ್ನು 501 ಪುಟಗಳ ಕರಡು ಪ್ರತಿ ರೆಡಿಯಾಗಿದೆ. 25 ವಿದ್ವಾಂಸರ ಸಮಿತಿಯಿಂದ ಇದನ್ನು ರಚನೆ ಮಾಡಲಾಗಿದೆ. ಅಂದರೆ ಪ್ರಪಂಚದಲ್ಲಿ ಕ್ರೈಸ್ತರಿಗಾಗಿ 127 ದೇಶಗಳಿವೆ, ಮುಸ್ಲಿಮರಿಗಾಗಿ 57 ದೇಶಗಳಿವೆ, ಬೌದ್ಧರಿಗಾಗಿ 15 ದೇಶಗಳಿವೆ. ಒಂದು ಸಣ್ಣ ಸಮುದಾಯ ಯಹೂದಿ ತಮ್ಮದೇ ದೇಶವನ್ನು ಕಟ್ಟಿಕೊಂಡಿದೆ. ಆದರೆ ಹಿಂದೂಗಳಿಗಾಗಿ ಹಿಂದೂಗಳದ್ದು ಅಂತ ಯಾವ ದೇಶನೂ ಇಲ್ಲ. ಅದಕ್ಕಾಗಿ ಹಿಂದೂ ರಾಷ್ಟ್ರವನ್ನು ರಚಿಸೋಕೆ ಪ್ರಪಂಚದ ರಾಷ್ಟ್ರಗಳಲ್ಲಿ ಮನವಿ ಮಾಡ್ತಾ ಇದ್ದೀವಿ. ನಾವು ವಸುದೈವ ಕುಟುಂಬಕಂ ಸರ್ವೇ ಭವಂತು ಸುಖಿನಃ ಈ ಮೌಲ್ಯಗಳಲ್ಲಿ ನಂಬಿಕೆ ಇಟ್ಟಂಥವರು. ವಸುದೈವ ಕುಟುಂಬಕಂ ಅಂದರೆ ಜಗತ್ತೆಲ್ಲ ಒಂದು ಕುಟುಂಬ ಅನ್ನುವಂಥ ನಂಬಿಕೆ ಇಟ್ಟವರು. ಸರ್ವೇ ಭವಂತು ಸುಖಿನಃ ಅಂದರೆ ಎಲ್ಲರೂ ಸುಖವಾಗಿರಲಿ ಅನ್ನುವಂತಹ ಒಂದು ಆದರ್ಶ ಮೌಲ್ಯವನ್ನು ನಮ್ಮ ಧರ್ಮ ಹೇಳುತ್ತೆ. ಹಾಗಾಗಿ ನಾವು ನಮಗಾಗಿ ಒಂದು ರಾಷ್ಟ್ರವನ್ನು ಮಾಡಲೇಬೇಕು. ಈ ಮೌಲ್ಯಗಳು ಸಂವಿಧಾನದಲ್ಲಿ ಅಡಕವಾಗಿದ್ದಾವೆ. ಆ ಮೌಲ್ಯಗಳ ಆಧಾರದಲ್ಲೇ ಅಂದರೆ ಎಲ್ಲರೂ ಸುಖವಾಗಿರಬೇಕು ಅನ್ನುವಂಥದ್ದು. ಆದರೆ ಇದು ಹಿಂದೂ ರಾಷ್ಟ್ರ ಆಗಬೇಕು, ಅಖಂಡ ಹಿಂದೂ ರಾಷ್ಟ್ರವನ್ನು ಮಾಡಬೇಕು ಅನ್ನುವಂಥ ನಿರ್ಧಾರದಿಂದ ಬಹಳಷ್ಟು ದಕ್ಷಿಣ ಭಾರತದ 11 ಸಂತರು ಹಾಗೆ ಉತ್ತರ ಭಾರತದ 14 ವಿದ್ವಾಂಸರನ್ನ ಒಳಗೊಂಡು ಸಂವಿಧಾನ ರಚನಾ ಸಮಿತಿ ಧರ್ಮಶಾಸ್ತ್ರಗಳು, ರಾಮರಾಜ್ಯ, ಶ್ರೀಕೃಷ್ಣನ ರಾಜ್ಯ, ಮನುಸ್ಮೃತಿ ಮತ್ತು ಚಾಣಕ್ಯನ ಅರ್ಥಶಾಸ್ತ್ರವನ್ನು ಅಧ್ಯಯನ ಮಾಡಿ 501 ಪುಟಗಳ ಸಂವಿಧಾನವನ್ನು ಸಿದ್ಧಪಡಿಸಲಾಗಿದೆ ಅನ್ನುವಂಥದ್ದು. ಇನ್ನು ಯಾವಾಗ ಈ ಅಖಂಡ ಹಿಂದೂ ರಾಷ್ಟ್ರದಲ್ಲಿ ಹೊಸ ಈ ಧರ್ಮ ಸಂವಿಧಾನವನ್ನು ಜಾರಿ ಮಾಡೋದು ಅಂದರೆ ಅದಕ್ಕೂ ಕೂಡ ಗುರಿಯನ್ನು ಇಟ್ಕೊಂಡಿದ್ದಾರೆ. 2035ರ ವೇಳೆಗೆ ಹಿಂದೂ ರಾಷ್ಟ್ರವಾಗಿ ಘೋಷಿಸುವ ಗುರಿಯನ್ನು ಹೊಂದಿದ್ದೀವಿ. ಇದನ್ನ ಸಂವಿಧಾನ ಸಮಿತಿಯ ಶಾಂಭವಿ ಪೀಠಾಧೀಶ್ವರ ಸ್ವಾಮಿ ಆನಂದ ಸ್ವರೂಪ್ ಮಹಾರಾಜ್ ಅನ್ನುವಂಥವ್ರು ತಿಳಿಸಿದ್ದಾರೆ. ಇನ್ನು ಈ ಸಂವಿಧಾನದ ಸ್ವರೂಪವನ್ನು ನೋಡೋದಾದ್ರೆ ಸಂಸತ್ತಿನ ಹೆಸರನ್ನ ಧರ್ಮ ಸಂಸತ್ ಅಂತ ಬದಲಾವಣೆ. ಈಗಿರುವಂತಹ ಸಂಸತ್ತೇನಿದೆ, ಲೋಕಸಭೆ ಏನಿದೆ, ಇದನ್ನ ಧರ್ಮ ಸಂಸತ್ ಅಂತ ಹೆಸರನ್ನ ಬದಲಾಯಿಸಬೇಕು. ಪ್ರತಿ ಕ್ಷೇತ್ರದಿಂದ ಓರ್ವ ಧರ್ಮ ಸಂಸದರ ಆಯ್ಕೆ. ಈಗಿರುವ ಕ್ಷೇತ್ರಗಳೇನು ಬದಲಾಗಲ್ಲ, ಈಗಿರುವಂಥ ಲೋಕಸಭಾ ಕ್ಷೇತ್ರಗಳು ಅವೇ ಇರ್ತವೆ. ಆದರೆ ಅದರಿಂದ ಓರ್ವ ಧರ್ಮ ಸಂಸದರ ಆಯ್ಕೆ ಮಾಡಲಾಗುತ್ತೆ. ಧರ್ಮ ಸಂಸದರಾಗೋದಕ್ಕೆ ಕನಿಷ್ಠ ವಯೋಮಿತಿ 25 ವರ್ಷ. ಇನ್ನು ಮತದಾನಕ್ಕೆ ಕನಿಷ್ಠ ವಯಸ್ಸು 16 ವರ್ಷ, 18ರಿಂದ 16ಕ್ಕೆ ಇಳಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸನಾತನ ಧರ್ಮ, ಸಿಖ್, ಬೌದ್ಧ, ಜೈನರಿಗೆ ಚುನಾವಣೆಗೆ ಸ್ಪರ್ಧೆಗೆ ಅವಕಾಶ ಇಲ್ಲಿ. ಅಂದರೆ ಸನಾತನ ಧರ್ಮ ಅಂದರೆ ಸಹಜವಾಗಿ ಹಿಂದೂ ಧರ್ಮದವರು, ಸಿಖ್ಖರು, ಬೌದ್ಧರು, ಜೈನರಿಗೆ ಚುನಾವಣೆಯ ಸ್ಪರ್ಧೆಗೆ ಅವಕಾಶ. ಇಲ್ಲಿ ಹೊರಗಿಟ್ಟಿರುವಂಥದ್ದು ಮುಖ್ಯವಾಗಿ ಕ್ರಿಶ್ಚಿಯನ್ ಹಾಗೆ ಮುಸ್ಲಿಂ ಸಮುದಾಯವನ್ನು ಹೊರಗಿಟ್ಟಿದ್ದಾರೆ. ಮುಖ್ಯ ಸಮುದಾಯಗಳು, ದೊಡ್ಡ ಸಮುದಾಯಗಳು ಅವನ್ನು ಹೊರಗಿಟ್ಟಿದ್ದಾರೆ. ಧರ್ಮ ಸಂಸದರನ್ನು ವಾಪಸ್ ಕರೆಸಿಕೊಳ್ಳಲು ಕೂಡ ಅವಕಾಶ ಇದೆ. ಅಂದರೆ ಆತ ಸರಿಯಾಗಿ ಕೆಲಸ ಮಾಡದಿದ್ದಾಗ, ಧರ್ಮ ಮಾರ್ಗದಲ್ಲಿ ನಡೀದೇ ಇದ್ದಾಗ ಅವನನ್ನು ವಾಪಸ್ ಕರೆಸಿಕೊಳ್ಳೋದಕ್ಕೆ ಕೂಡ ಅವಕಾಶ ಇದೆ. ಹಿಂದೂ ನ್ಯಾಯ ವ್ಯವಸ್ಥೆಯನ್ನು ಅಳವಡಿಕೆ ಮಾಡಲಾಗುತ್ತೆ. ಇದು ಬಹಳ ಪ್ರಮುಖವಾದಂಥ ವಿಚಾರ. ಅಂದರೆ ಇವತ್ತಿನ ಕೋರ್ಟ್, ಇವತ್ತಿನ ನ್ಯಾಯಾಲಯ ವ್ಯವಸ್ಥೆ ಇದೆಯಲ್ಲ, ಇದೆಲ್ಲ ಪಾಶ್ಚಿಮಾತ್ಯ, ಅಂದರೆ ಇಂಗ್ಲೆಂಡಿಂದ, ಅಮೆರಿಕಾದಂಥ ದೇಶಗಳಿಂದ, ಬೇರೆ ಬೇರೆ ದೇಶಗಳಿಂದ ನಾವು ಪಡ್ಕೊಂಡಿರುವಂಥದ್ದು. ಆ ವ್ಯವಸ್ಥೆ ಇರೋದಿಲ್ಲ. ಹಿಂದೂ ನ್ಯಾಯ ವ್ಯವಸ್ಥೆಯನ್ನು ಅಳವಡಿಸಲಾಗುತ್ತೆ. ಹಿಂದಿನ ದಿನಮಾನಗಳಲ್ಲಿ ರಾಜರುಗಳು ಏನು ಕರಾರುವಕ್ಕಾಗಿ ತೀರ್ಪನ್ನು ಕೊಡ್ತಾ ಇದ್ರು. ರಾಜರು, ಈ ಗುರುಗಳು ಹಾಗೆ ಏನು ಆ ಆಸ್ಥಾನದಲ್ಲಿರುವಂಥ ಗುರು ಪಂಡಿತರ ಸಲಹೆಯನ್ನು ತಗೊಂಡು ಶಿಕ್ಷೆಯನ್ನು ನಿರ್ಧಾರ ಮಾಡ್ತಾ ಇದ್ರು, ನ್ಯಾಯವನ್ನು ಕೊಡ್ತಾ ಇದ್ರು. ಆ ರೀತಿಯ ನ್ಯಾಯ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಈ ಸನಾತನ ರಾಷ್ಟ್ರ ಸ್ಥಾಪನೆಗೆ ನಿರ್ಣಯವನ್ನು ಮಹಾಕುಂಭ ಮೇಳದಲ್ಲಿ ತಗೊಳ್ಳಲಾಗಿದೆ. ಪಂಚದಶನಂ ಜುನಾ ಅಖಾಡದ ನೇತೃತ್ವದಲ್ಲಿ 2 ದಿನ ನಡೆದಂಥ ಧರ್ಮಸಭೆಯಲ್ಲಿ ಸನಾತನ ವೈದಿಕ ರಾಷ್ಟ್ರ ಸ್ಥಾಪನೆಗೆ ನಿರ್ಣಯವನ್ನು ತೆಗೆದುಕೊಳ್ಳಲಾಗಿದೆ. ಜುನಾ ಅಖಾಡದ ಮುಖ್ಯಸ್ಥ ಮಹಾಂತ ಹರಿಗಿರಿ ಮಹಾರಾಜ್ ಮತ್ತು ಮಹಾಮಂಡಲೇಶ್ವರ ಯತಿ ನರಸಿಂಹಾನಂದಗಿರಿ ಅವರು ಈ ಸನಾತನ ಧರ್ಮದ ರಕ್ಷಣೆಗಾಗಿ ಪ್ರತಿಜ್ಞೆ ಮಾಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಈ ಸಭೆಯಲ್ಲಿ ಸಾವಿರಾರು ಸಾಧು ಸಂತರು ಕೂಡ ಪಾಲ್ಗೊಂಡಿದ್ದಾರೆ. ಹಾಗಾಗಿ 25 ವಿದ್ವಾಂಸರ ಸಮಿತಿಯಿಂದ ರಚನೆಯಾಗಿದೆ.
ಅಖಂಡ ಹಿಂದೂ ರಾಷ್ಟ್ರ ಸಂವಿಧಾನ ಸಿದ್ಧ ಆಗಿದೆ. ಇದನ್ನು ಪ್ರಾಯೋಗಿಕವಾಗಿ, ಅಂದರೆ ಪ್ರಾಯೋಗಿಕ ಅನ್ನೋದಕ್ಕಿಂತ ಇವತ್ತಿನ ಮಟ್ಟಿಗೆ ಪ್ರಾಯೋಗಿಕವಾಗಿ ಕೂಡ ಅದನ್ನು ತರೋದಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ದೇಶ ಒಂದು ಸಂವಿಧಾನವನ್ನು ಒಪ್ಪಿಕೊಂಡಿದೆ, ಅದು ಡಾಕ್ಟರ್ BR Ambedkar ಬರೆದಿರೋಂಥ ಸಂವಿಧಾನ. ಹಾಗಾಗಿ ಇದು ಇಲ್ಲಿ ನಮ್ಮ ಸಂವಿಧಾನ ಎಷ್ಟು ಅದ್ಭುತವಾಗಿ ರಚಿಸಲಾಗಿದೆ ಅಂತ ಹೇಳಿದರೆ, ಜಗತ್ತಿನ ಎಲ್ಲ ರಾಷ್ಟ್ರಗಳು ಕೂಡ ನ್ಯಾಯ ವ್ಯವಸ್ಥೆಯ ವಿಚಾರದಲ್ಲಿ ಅಥವಾ ಕಾರ್ಯಾಂಗ, ಶಾಸಕಾಂಗ ಇದೆಲ್ಲ ಕೂಡ ಅತ್ಯಂತ ಅದ್ಭುತವಾಗಿ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಮಾಡಲಾಗಿದೆ. ಸಂವಿಧಾನ ಅಷ್ಟು ಕರಾರುವಕ್ಕಾಗಿದೆ. ತಿದ್ದುಪಡಿಗಳನ್ನು ಮಾಡಲಾಗ್ತಾ ಇದೆ, ಕಾಲಕಾಲಕ್ಕೆ ತಕ್ಕಂತೆ ತಿದ್ದುಪಡಿಗಳನ್ನು ಮಾಡ್ತಾ ಇರ್ತಾರೆ, ಅದು ಸಹಜ. ಆದರೆ ಆ ಸಂವಿಧಾನವನ್ನೇ ಬದಲಾಯಿಸಿ ಒಂದು ಹೊಸ ಸಂವಿಧಾನ ಬರಬೇಕು, ಧರ್ಮ ಸಂಸತ್ತಾಗಬೇಕು ಅಂದರೆ ಇದು ಅಖಂಡ ಹಿಂದೂ ರಾಷ್ಟ್ರ ಆದಾಗ ಮಾತ್ರ ಸಾಧ್ಯ. ಹಾಗೆ ನೋಡಿದರೆ ಹಿಂದೂಗಳ ಜನಸಂಖ್ಯೆ ದಶಕದಿಂದ ದಶಕಕ್ಕೆ ಇಳಿಕೆ ಆಗ್ತಾ ಇದೆ. ಬೇರೆ ಧರ್ಮದ ಜನಸಂಖ್ಯೆ, ಮುಸ್ಲಿಂ ಧರ್ಮದ ಜನಸಂಖ್ಯೆ ಹೆಚ್ಚಾಗ್ತಾ ಇದೆ ಅನ್ನುವಂಥದ್ದು ಈಗ ದಾಖಲೆಗಳು ಹೇಳ್ತಾ ಇವೆ. ಹಾಗಿರುವಾಗ ಇವರು ಹಿಂದೂ ಹೊಸ ಏನು ರಾಷ್ಟ್ರವನ್ನು ಸ್ಥಾಪನೆ ಮಾಡಿ, ಅಖಂಡ ಹಿಂದೂ ರಾಷ್ಟ್ರವನ್ನು ಸ್ಥಾಪನೆ ಮಾಡಿ ಅಲ್ಲಿ ಸಂವಿಧಾನವನ್ನು, ಹೊಸ ಸಂವಿಧಾನವನ್ನು, ಹಿಂದೂ ರಾಷ್ಟ್ರ ಸಂವಿಧಾನವನ್ನು ಮಾಡ್ತಾರಾ, ಇದು ಆಗುತ್ತಾ ಅನ್ನುವಂಥ ಪ್ರಶ್ನೆಗಳು ಮೂಡ್ತಾ ಇವೆ. ಆದರೆ ಒಂದು ಪ್ರಯತ್ನವನ್ನಂತೂ ಬಹಳ ಹಿಂದಿನಿಂದನೇ ಶುರು ಮಾಡಿಕೊಂಡಿದ್ದಾರೆ. ಈಗ ಅದಕ್ಕೆ ಸಂವಿಧಾನದ ಕರಡು ಕೂಡ ಸಿದ್ಧವಾಗಿದೆ, 501 ಪುಟಗಳ ಕರಡು ಸಿದ್ಧವಾಗಿದೆ ಅಂತ ಹೇಳಿದರೆ ನಿಜಕ್ಕೂ ಇದು ಬರುವ ದಿನಗಳಲ್ಲಿ ಮತ್ತಷ್ಟು ಚರ್ಚೆಯನ್ನು ಹುಟ್ಟುಹಾಕುತ್ತೆ. ಈ ಕಡೆ ಧರ್ಮ ಸಂವಿಧಾನ ಒಳ್ಳೆಯದಾ ಅಥವಾ ಭಾರತದ ಸಂವಿಧಾನ ಒಳ್ಳೆಯದಾ, ಈ ರೀತಿ ಚರ್ಚೆಗಳನ್ನು ಹುಟ್ಟುಹಾಕುತ್ತೆ. ಆದರೆ ಸದ್ಯಕ್ಕೆ ಈಗಿರುವಂತಹ ಪ್ರಜಾಪ್ರಭುತ್ವ, ಈಗಿರುವಂತಹ ಡಾಕ್ಟರ್ BR Ambedkar ಕೊಟ್ಟಂಥ ಸಂವಿಧಾನ ಇದೆಯಲ್ಲ, ಇದು ಸರ್ವರಿಗೂ ನ್ಯಾಯವನ್ನು ಕೊಡುವಂತಹ ಸಮಾಜವಾದಿ ಏನು ತಳಹದಿಯಲ್ಲಿ ನಿರ್ಮಾಣವಾಗಿರುವಂತಹ, ಸಹೋದರತ್ವದ ತಳಹದಿಯಲ್ಲಿ ನಿರ್ಮಾಣವಾಗಿರುವಂತಹ ಸಂವಿಧಾನ. ಹಾಗಾಗಿ ಇದನ್ನು ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಅನ್ನಿಸ್ತಾ ಇದೆ. ಆದರೆ ಬರುವ ವರ್ಷಗಳಲ್ಲಿ ಏನಾದರೂ ಬದಲಾವಣೆಗಳು ಈ ರೀತಿಯಲ್ಲಿ ದೊಡ್ಡ ಮಟ್ಟಿಗೆ ಹಿಂದೂ ರಾಷ್ಟ್ರ ಆಗಲೇಬೇಕು ಅನ್ನುವಂಥ ಒಂದು ದೊಡ್ಡದೇನಾದರೂ ಹೋರಾಟ ಶುರುವಾದರೆ ಆಗ ಬಹುಶಃ ಇದಕ್ಕೇನಾದರೂ ಶಕ್ತಿ ಬಂದರೂ ಬರಬಹುದು.